ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ದಿವ್ಯ ಜ್ಯೋತಿರ್ನಿಧಿಗೆ ಸ್ವಾಗತ. ಇವತ್ತಿನ ಒಂದು ವಿಷಯದಲ್ಲಿ ನಾವು ಪಿತೃಪಕ್ಷದ ಶ್ರಾದ್ದ ಅಥವಾ ಸರ್ವಪಿತೃ ಅಮಾವಾಸ್ಯೆ ಕುರಿತಾದಂಥ ವಿಷಯನ ತಿಳ್ಕೊಳ್ತಾ ಇದ್ದೇವೆ. ನೀವಿನ್ನೂ ನಮ್ಮ ವಿಡಿಯೋನ ಮೊದಲ ಬಾರಿ ನೋಡ್ತಾ ಇರುವಂತದ್ದಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡುವ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಅತಿ ಶೀಘ್ರದಲ್ಲಿ ಕಂಡು ಬರುತ್ತೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾ ಇರುವಂತಹ ನಮಸ್ಕಾರಗಳು. ಈಗಾಗಲೇ ನಾನು ನಿಮಗೆ ವಿಷಯ ತಿಳಿಸಿದೆ. ಇವತ್ತಿನ ಒಂದು ವಿಷಯದಲ್ಲಿ ನಾವು ಸರ್ವಪಿತೃ ಅಮಾವಾಸ್ಯೆ ಅಂದ್ರೆ mahalaya amavasya ಅಂತ ಕರಿತೇವೆ. ಆ ಒಂದು ಅಮಾವಾಸ್ಯೆ ಕುರಿತಾದಂತಹ ಒಂದು ವಿಷಯವನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ಭಾದ್ರಪದ ಮಾಸ ಶುದ್ಧ ಭಾದ್ರಪದ ಶುದ್ಧ ಹುಣ್ಣಿಮೆಯ ನಂತರ, ಅಂದ್ರೆ ಶುಕ್ಲ ಹುಣ್ಣಿಮೆಯ ನಂತರ ಏನು ಕೃಷ್ಣ ಪಕ್ಷ ಆರಂಭ ಆಗ್ತದೋ, ಕೃಷ್ಣ ಪಕ್ಷದ ಒಂದು ಆರಂಭದಿಂದ ಅಮಾವಾಸ್ಯೆವರೆಗೆ, ಅಂದ್ರೆ ಪಾಡ್ಯದಿಂದ ಅಮಾವಾಸ್ಯೆವರೆಗೆ ಪಿತೃಗಳಿಗೆ ನಾವು ಕೊಟ್ಟಿದ್ದೇವೆ. ನಾವು ಹೇಗೆ ದೇವತಾ ಆರಾಧನೆಯನ್ನು ಮಾಡ್ತೇವೋ ಹಾಗೆ ನಮ್ಮ ಪೂರ್ವಜರು ಅಂದ್ರೆ ಪಿತೃಗಳ ಆರಾಧನೆ ಮಾಡಿದ್ರು ಕೂಡ ಅಥವಾ ಅವರಿಗೆ ಗೌರವ ಸಲ್ಲಿಸಿದ್ರು ಕೂಡ ನಮಗೆ ಒಂದು ಒಳ್ಳೆಯ ದಿನಗಳು ಕಂಡು ಬರುವಂತಹದ್ದು ನಾವಿಲ್ಲಿ ಗಮನಿಸಬೇಕು. ಒಂದು ವೇಳೆ ನಾವು ಪಿತೃಗಳ ತೊಂದರೆ ಇದ್ರೆ ನಮಗೆ ಯಾವುದೇ ರೀತಿಯಾದಂತಹ ಫಲಗಳು ಸಿಗೋದಿಲ್ಲ, ಅಥವಾ ಒಂದು ನಾವೇನೋ ಅಂದ್ಕೊಂಡಿರುವಂತಹದ್ದಿರ್ಬೋದು, ಅಥವಾ ಅನೇಕ ತೊಂದರೆಗಳು, ಕೌಟುಂಬಿಕ ತೊಂದರೆಗಳನ್ನು ನಾವು ಕಾಣಬಹುದು. ಹಾಗಾಗಿ ಪಿತೃಗಳ ಆಶೀರ್ವಾದ ಕೂಡ ನಮಗೆ ಅತ್ಯುತ್ತಮವಾಗಿರ್ತದೆ. ಹಾಗಾಗಿ ಪಿತೃಗಳ ಆಶೀರ್ವಾದ ಪಡೀಲಿಕ್ಕೆ ನೀವು ವರ್ಷ ಪೂರ್ತಿ ಅಥವಾ ಅವರ ಒಂದು ದಿನ ಕಾರ್ಯಗಳನ್ನು ನೀವು ಮಾಡ್ಲಿಕ್ಕೆ ಆಗಿರ್ಲಿಲ್ಲ ಅಂತಂದ್ರೆ ಪಿತೃಪಕ್ಷದಲ್ಲಿ ಮಾಡಬಹುದು. ಒಂದ್ ವೇಳೆ ಪಿತೃಪಕ್ಷದಲ್ಲಿ ಯಾವ ಮಿತಿಯಂದು ಅವರ ಕಾರ್ಯವನ್ನು ಮಾಡ್ಲಿಕ್ಕೆ ಆಗಿಲ್ಲ ಅನ್ನುವಂಥದ್ದಿದ್ರೆ ಅಮಾವಾಸ್ಯೆ ದಿನ ಅಂದ್ರೂ ಮಾಡಬಹುದು. ಅಮಾವಾಸ್ಯೆ ದಿನ ಅತ್ಯಂತ ಪ್ರಬಲವಾದಂತಹ ಒಂದು ಶಕ್ತಿ ಸಂಯೋಜನೆ ಆಗಿರ್ತದೆ. ಯಾಕೆಂದ್ರೆ ಅಮಾವಾಸ್ಯೆ ದಿನ ಸೂರ್ಯ ಮತ್ತೆ ಚಂದ್ರ ಒಂದೇ ರಾಶಿಯಲ್ಲಿರ್ತಾರೆ, ಒಂದೇ ಒಟ್ಟಿಗೆ ಇರ್ತಾರೆ. ಇದು ಒಂದು ಒಂದು ಗ್ರಹ ಯೋಗ ಏನಿರುತ್ತೋ ಇದು ಅತ್ಯಂತ ಪ್ರಬಲವಾಗಿರ್ತದೆ. ಹಾಗಾಗಿ ಅದರಲ್ಲೂ mahalaya amavasya ನಾವು ಪಿತೃಗಳಿಗೆ ಏನು ಕೊಟ್ಟಿರ್ತೇವೋ ಮಹಾಲಯ ಅಮಾವಾಸ್ಯೆಯ ದಿನ ನಾವು ಪಿತೃಗಳಿಗೆ ಗೌರವವನ್ನು ಕೊಡೋದ್ ಮೂಲಕ ನಾವು ಅವರಿಗೆ ಸಂತೃಪ್ತಿಯನ್ನು ಮಾಡಿದಾಗ ನಮಗೆ ಆಶೀರ್ವಾದವನ್ನ ಮಾಡ್ತಾರೆ. mahalaya amavasya ದಿನ ನಾವು ಪಿತೃಗಳ ಶ್ರಾದ್ದ ಕಾರ್ಯವನ್ನ ಮಾಡಿ ಗೌರವವನ್ನು ಸಲ್ಲಿಸಿ ಅವರಿಗೆ ಸಂತೃಪ್ತಿಯನ್ನು ಉಂಟು ಮಾಡಿದ್ರೆ ಅವರು ನಮಗೆ ಆಶೀರ್ವದಿಸಿ ಸ್ವರ್ಗ ಪ್ರಾಪ್ತಿ ಆಗ್ತದೆ, ಅವರ ಕರ್ಮ ಬಂಧಗಳಿಂದ ಮುಕ್ತಿಯಾಗಿ ಸ್ವರ್ಗ ಪ್ರಾಪ್ತಿ ಆಗ್ತದೆ ಅನ್ನುವಂತಹ ಮಾತುಗಳು ಕೂಡ ಇರುವಂತಹದ್ದು. ಈ ಒಂದು ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಹಾಲಯ ಅಮಾವಾಸ್ಯೆ ಯಾವಾಗ ಬಂದಿದೆಯಪ್ಪ ಅನ್ನುವಂಥದ್ದು ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾನುವಾರ ಇಪ್ಪತ್ತೊಂದನೇ ತಾರೀಕು ಮಹಾಲಯ ಅಮಾವಾಸ್ಯೆ ಅಥವಾ ಸರ್ವಪಿತೃ ಅಮಾವಾಸ್ಯೆ ಇರುವಂತಹದ್ದನ್ನು ನಾವಿಲ್ಲಿ ಗಮನಿಸಬಹುದು. ಅವತ್ತು ಒಂದು ಭಾನುವಾರ ಇರುವಂತಹದ್ದು. ನಂತರದಲ್ಲಿ ಸೂರ್ಯ, ಚಂದ್ರ ಮತ್ತೆ ಬುಧ ಈ ಮೂರು ಗ್ರಹಗಳು ಒಟ್ಟಿಗೆ ಇರುವಂತಹದ್ದು. ಅಂದ್ರೆ ಗ್ರಹ ಸಂಯೋಗ ಏನಾಗಿದೆಯೋ ಸೊ ಆ ಗ್ರಹ ಸಂಯೋಗಗಳು ಕೂಡ ಒಂದು ಒಳ್ಳೆಯ ಒಂದು ಒಳ್ಳೆಯ ಕೆಲಸವನ್ನ, ಅದು ಕನ್ಯಾ ರಾಶಿಯಲ್ಲಿ ಇರುವಂತಹದ್ದು, ಸೂರ್ಯ ಚಂದ್ರ ಬುಧ ಕನ್ಯಾ ರಾಶಿಯಲ್ಲಿರುವಂತಹದ್ದನ್ನು ನಾವು ಗಮನಿಸಬಹುದು. ಜೊತೆಗೆ ಅವತ್ತು ಉತ್ತರ ಫಲ್ಗುಣಿ ನಕ್ಷತ್ರ ಇರುವಂತಹದ್ದು, ಒಂಬತ್ತು ಇಪ್ಪತ್ತ್ ಮೂರರವರೆಗೆ ಪೂರ್ವ ಫಲ್ಗುಣಿ ನಕ್ಷತ್ರ ಇರುವಂತಹದ್ದು, ನಂತರದಲ್ಲಿ ಉತ್ತರ ಫಲ್ಗುಣಿ ನಕ್ಷತ್ರವನ್ನು ನಾವು ಅವತ್ತು ಬರ್ತದೆ. ಯಾವಾಗ ನಾವು ಶ್ರಾದ್ದ ಕಾರ್ಯವನ್ನ ಮಧ್ಯಾಹ್ನದ ನಂತರ ಮಾಡ್ತೇವೆ, ಅಪರ ಕಾರ್ಯ ಅಂತ ನಾವು ಹೇಳ್ತೇವೆ. ಹಾಗಾಗಿ ಮಧ್ಯಾಹ್ನದ ನಂತರದಲ್ಲಿ ನಾವು ಯಾವಾಗಲೇ ದೇವತಾರಾಧನೆಯನ್ನ ಬೆಳಗ್ಗೆ ಮಾಡಿ ಬೆಳಗ್ಗೆ ಇರ್ಬೋದು, ಸಾಯಂಕಾಲ ಇರ್ಬೋದು. ಸಾಯಂಕಾಲ ಮಾಡೋದಕ್ಕಿಂತ ಬೆಳಗ್ಗೆನೆ ನಾವು ಮಾಡಿರ್ತೇವೆ. ಕೆಲವೊಂದು ಪೂಜೆಗಳನ್ನ ಸಾಯಂಕಾಲಕ್ಕೆ ಇಟ್ಟುಕೊಂಡಿರ್ತಾರೆ ಹೊರತು ದೇವತಾ ಆರಾಧನೆಗಳು ಯಾವಾಗಲೂ ಬೆಳಗ್ಗೆನೆ ಇರುವಂತದ್ದು. ಆದರೆ ಪಿತೃಗಳ ಕಾರ್ಯವನ್ನ ಮಧ್ಯಾಹ್ನದ ನಂತರ ಅಂದ್ರೆ ಹನ್ನೆರಡು ಗಂಟೆ ಸಮಯದಿಂದ ಆರಂಭ ಆಗುವಂತಹದ್ದು ಇರ್ತದೆ ಯಾವಾಗಲೂ. ಹಾಗಾಗಿ ಈ ಒಂದು ಸಮಯದಲ್ಲಿ ಅವತ್ತು ಗ್ರಹ ಸಂಯೋಜನೆಯನ್ನ ಹೇಳಿದೆ. ಕನ್ಯಾ ರಾಶಿಯಲ್ಲಿ ಸೂರ್ಯ ಚಂದ್ರ ಬುಧರ್ ಇರ್ತಾರೆ, ಹಾಗೆ ಉತ್ತರ ಫಲ್ಗುಣಿ ನಕ್ಷತ್ರ ಇರುವಂತಹದ್ದು ನಾವಿಲ್ಲಿ ಗಮನಿಸಬಹುದು. ಈ ಒಂದು ಸಂದರ್ಭ ಹೇಗಿದೆಯಪ್ಪ ಅನ್ನುವಂಥದ್ದು ನಾವು ನೋಡೋದಾದ್ರೆ, ಅಮಾವಾಸ್ಯೆ ಏನು ಅಂತ ಹೇಳ್ತೇವೆ ನಾವು. ಅಮಾವಾಸ್ಯೆ ದಿನ ಈಗಾಗಲೇ ಹೇಳಿದೆ, ಸೂರ್ಯಚಂದ್ರರ ಒಂದೇ ರಾಶಿಯಲ್ಲಿ ಇರೋದ್ರಿಂದ ಆ ಒಂದು ಚಂದ್ರನ ಶಕ್ತಿ ಕಡಿಮೆ ಇರ್ತದೆ, ಸೂರ್ಯನ ಪ್ರಭಾವ ಹೆಚ್ಚಿರ್ತದೆ. ಹಾಗೆ ಸೂರ್ಯ ಅಂದ್ರೆ ನಾವು ಒಂದು ಈ ಸಂಪೂರ್ಣ ಗ್ರಹಗಳಿದ್ದಾಗ ಗ್ರಹಾಧಿಪತಿ ಅಂತ ಕರಿತೇವೆ. ಹಾಗಾಗಿ ಅಧಿಪತಿ ಇವನ್ ನಮ್ಮ ಕುಟ ಏನು ನಮ್ಮ ಪೂರ್ವಜರು ಕೂಡ ನಮಗೆ ಕುಟುಂಬದ ಹಿರಿಯರಿರ್ತಾರೆ, ಅವರು ಕೂಡ ಒಂದು ಒಂದು ಕಾಲದಲ್ಲಿ ಒಂದು ನಮ್ಮ ಮನೆಯ ಅಧಿಕಾರವನ್ನ ಮಾಡಿ ಹೋಗಿರುವಂತದ್ದೆಲ್ಲ ಅವರಿಗೆ ಮಾಡಿರ್ತಾರೆ. ಹಾಗಾಗಿ ಅವರುಗಳಿಗೆ ನಾವು ಗೌರವ ಸಲ್ಲಿಸಲಿಕ್ಕೆ ಇದೊಂದು ಒಳ್ಳೆಯ ಸಮಯ ಅಂತ ನಾವು ಹೇಳ್ಬೋದು. ಮತ್ತೆ ಈ ಒಂದು mahalaya amavasya ದಿನ ನಾವು ಅವರಿಗೆ ಶ್ರಾದ್ದ ಕಾರ್ಯಾದಿಗಳನ್ನ ಮಾಡೋದ್ರಿಂದ ಅವರಿಗೆ ನೇರವಾಗಿ ಅವರ ಒಂದು ಆ ಗೌರವವನ್ನು ಸಲ್ಲಿಸೋದ್ರಿಂದ ಅವರು ಸಂತೃಪ್ತಿಗೊಂಡು ಸ್ವರ್ಗವಾಸಿಗಳಾಗ್ಲಿಕ್ಕೆ ಒಂದು ದಾರಿ ಆಗ್ತದೆ ಅನ್ನುವಂತಹದ್ದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು ಗ್ರಹ ಗ್ರಹ ಸಂಯೋಜನೆಯನ್ನ ನಾನು ನಿಮಗೆ ಹೇಳಿದೆ. ಗ್ರಹ ಸಂಯೋಜನೆ ಹೇಳಿದಾಗ ಈ ಒಂದು ಗ್ರಹ ಸಂಯೋಜನೆ ಅದರಲ್ಲೂ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಪ್ರಬಲವಾದ ಶಕ್ತಿಯನ್ನು ಕೊಡುವಂತಹದ್ದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು ಉತ್ತರ ಫಲ್ಗುಣಿ ನಕ್ಷತ್ರ, ಉತ್ತರ ಫಲ್ಗುಣಿ ನಕ್ಷತ್ರವನ್ನು ನಾವು ಸಮೃದ್ಧಿ ಮತ್ತೆ ಔದಾರ್ಯಕ್ಕೆ ಹೆಸರುವಾಸಿಯಾದಂತಹದ್ದನ್ನ ನಾವು ಗಮನಿಸ್ತೇವೆ. ಉತ್ತರ ಫಲ್ಗುಣಿ ನಕ್ಷತ್ರದಿಂದ ನಾವು ಸಮೃದ್ಧಿ ಮತ್ತೆ ಔದಾರ್ಯವನ್ನ ನಾವು ಗಮನಿಸ್ತೇವೆ. ಈ ಒಂದು ಉತ್ತರ ಫಲ್ಗುಣಿ ನಕ್ಷತ್ರದ ಸಂದರ್ಭದಲ್ಲಿ ನಾವು ಶ್ರಾದ್ದ ಕಾರ್ಯಗಳನ್ನ ಮಾಡಿದಾಗ ನಮಗೆ ಜೀವನದಲ್ಲಿ ಸಂಪತ್ತು, ನೆಮ್ಮದಿ ಹೆಚ್ಚಾಗಲಿಕ್ಕೆ ಅಂದ್ರೆ ಅದನ್ನ ನಮ್ಮ ಪೂರ್ವಜರು ನಮಗೆ ಆಶೀರ್ವದಿಸಿ ಹೋಗ್ತಾರೆ ಅನ್ನುವಂತಹದ್ದನ್ನ ನಾವಿಲ್ಲಿ ಗಮನಿಸಬೇಕಾದಂತಹ ಅಂಶ ಆಗಿರ್ತದೆ. ಹಾಗೆ ಆ ಇನ್ನು ಕನ್ಯಾ ರಾಶಿಯಲ್ಲಿ ಸೂರ್ಯ, ಕನ್ಯಾ ರಾಶಿಯಲ್ಲಿ ಸೂರ್ಯನನ್ನ ನಾವು ನೋಡಿದಾಗ ಸೂರ್ಯ ಅಂದ್ರೆ ನಾವು ತಂದೆ ಅಥವಾ ಅಧಿಕಾರದ ಪ್ರತಿನಿಧಿ ಅಂತ ನಾವು ಹೇಳ್ತೇವೆ. ಗ್ರಹಾಧಿಪತಿ ಅಂತ ಹೇಳಿದೆ, ಗ್ರಹಗಳ ಅಧಿಪತಿಯಾಗಿರ್ತಾನೆ ಸೂರ್ಯ. ಅದೇ ರೀತಿಯಾಗಿ ತಂದೆ ಸ್ಥಾನದಲ್ಲಿರುವಂತಹವನು ಕೂಡ ಸೂರ್ಯನಾಗಿರ್ತಾನೆ. ಈ ಒಂದು ಸಂದರ್ಭದಲ್ಲಿ ಅವತ್ತಿನ ದಿನ ಕನ್ಯಾ ರಾಶಿಯಲ್ಲಿ ಸೂರ್ಯ ಇರೋದ್ರಿಂದ ಆ ಅವರೆಲ್ಲರೂ ನಾವೇನು ಒಂದು ನಮ್ಮ ಪೂರ್ವಜರಿಗೆ ಗೌರವವನ್ನು ಸಲ್ಲಿಸಿ ಅಥವಾ ಶ್ರಾದ್ದ ಕಾರ್ಯಾದಿಗಳನ್ನ ಮಾಡಿದಾಗ ಸಂತೃಪ್ತಿಗೊಂಡು ಸ್ವರ್ಗವಾಸಿಗಳಾಗ್ತಾರೆ ಅನ್ನುವಂತಹದ್ದನ್ನು ನಾವಿಲ್ಲಿ ಗಮನಿಸಬಹುದಾದಂತಹ ಮತ್ತೊಂದು ಅಂಶ ಆಗಿರ್ತದೆ. ಹಾಗೆ ಆ ಒಂದು ಅವರ ಕರ್ತವ್ಯಗಳು, ನಮ್ಮ ಪೂರ್ವಜರು ಅವರೆಲ್ಲ ಕರ್ತವ್ಯಗಳನ್ನು ಮುಗಿಸಿ ಹೋಗಿರ್ತಾರೆ. ಅವರ ಕಾರ್ಯಗಳನ್ನ ಮಾಡಿ ನಮ್ಮ ಕರ್ತವ್ಯವನ್ನು ನಾವು ಅವರಿಗೆ ಒಂದು ಗೌರವ ರೀತಿಯಲ್ಲಿ ಕೊಡಬೇಕಾದಂತಹದ್ದು ನಮ್ಮ ಒಂದು ಒಂದು ವಿಷಯ ವಿಶೇಷವಾದಂತಹ ಕೆಲಸವಾಗಿರ್ತದೆ, ಕಾರ್ಯವಾಗಿರ್ತದೆ. ಅದನ್ನು ನಾವು ಮಾಡಿದಾಗ ಅವರು ನಮಗೆ ಆಶೀರ್ವದಿಸಿ ಹೋಗ್ತಾರೆ. ಇನ್ನು ಅಂತಿಮವಾದಂತಹ ದ್ವಾರ ಅಂತ ಕರಿತೇವೆ. ಆ ಒಂದು ವರ್ಷಗಳ ಕಾಲ ಶ್ರಾದ್ದಾದಿಗಳನ್ನ ಮಾಡ್ತಾರೆ. ಯಾವಾಗ್ಲೂ ಒಬ್ಬ ವ್ಯಕ್ತಿ ಸತ್ತ ನಂತರದಲ್ಲಿ ಒಂದು ವರ್ಷಗಳ ಕಾಲ ಶ್ರಾದ್ದಾದಿ, ಪ್ರತಿ ತಿಂಗಳು ಶ್ರಾದ್ದಗಳ ಅಂದ್ರೆ ಆ ಒಂದು ಸಮಯದಲ್ಲಿ ಶ್ರಾದ್ದಗಳನ್ನು ಮಾಡ್ತಾ ಮಾಡ್ತಾ ಬರ್ತಾರೆ. ಒಂದು ವರ್ಷ ನಂತರ ವರ್ಷಾಂತಕ ಅಂತ ಮಾಡಿ ವರ್ಷದಲ್ಲಿ ಅವರಿಗೆ ಕೊಡಬೇಕಾದಂತಹ ಎಲ್ಲ ಆಹಾರ ಇರ್ಬೋದು, ಅಂದ್ರೆ ಪಿಂಡ ಪ್ರದಾನ, ದಾನಾದಿಗಳು, ತರ್ಪಣಗಳು, ಇದನ್ನ ಮಾಡಿ ಅವರನ್ನ ಸಂತೃಪ್ತಿಗೊಳಿಸುವಂತಹದ್ದನ್ನು ನಾವಿಲ್ಲಿ ಗಮನಿಸ್ತೇವೆ. ಈ ಒಂದು ಸಮಯ ಪಿತ್ ಸರ್ವಪಿತೃ ಅಮಾವಾಸ್ಯೆ ಕೂಡ ಅವರಿಗೆ ಒಂದು ಆ ಅವರು ಸ್ವರ್ಗವಾಸಿಗಳಾಗ್ಲಿಕ್ಕೆ ಒಂದು ಕೊನೆಯದಾದಂತಹ ದಾರಿ, ದ್ವಾರ ಅಂತ ನಾವು ಹೇಳುವಂತಹದ್ದಿದೆ. ಈ ಒಂದು ವಿಷಯವನ್ನ ನಾವು ನೋಡಿದಾಗ ಹೇಗೆ ನಾವು ಆಚರಣೆ ಮಾಡ್ತೇವೆ ಅನ್ನುವಂತಹದ್ದು ನೋಡೋದಾದ್ರೆ, ಕೆಲವೊಬ್ರು ಶ್ರಾದ್ದಾದಿ ಕರ್ಮಗಳನ್ನ ಮಾಡ್ತಾರೆ, ಕೆಲವೊಬ್ರು ಗಂಧಾಕ್ಷತೆಯನ್ನ ಕೊಡ್ತಾರೆ. ಅಂದ್ರೆ ಶ್ರಾದ್ದ ಕರ್ಮಾದಿಗಳನ್ನು ಮಾಡುವಾಗ ಸಮಯಾವಕಾಶಗಳು ಬೇಕಾಗ್ತದೆ, ತುಂಬಾ ಸಮಯ ಬೇಕಾಗಿರ್ತದೆ. ಅದನ್ನ ಮಾಡ್ಲಿಕ್ಕೆ ಆಗದೆ ಇರುವಂತಹವರು ಗಂಧಾಕ್ಷತೆ ಅಂತಂದ್ರೆ ಬಂದಂತಹ ಪುರೋಹಿತರ ಮೂಲಕ ಒಂದು ಆಶೀರ್ವಾದವನ್ನ ಪಡೆದು ಗೋವಿಗೆ ಆ ಆಹಾರ ಅಂದ್ರೆ ಒಂದು ಗೋಗ್ರಾಸವನ್ನ ಕೊಟ್ಟು ನಮ್ಮ ಪೂರ್ವಜರನ್ನ ನೆನೆದುಕೊಂಡು ನಾವು ಮಾಡ್ತೇವೆ. ಈ ಶ್ರಾದ್ದ ಕಾರ್ಯಾದಿಗಳಲ್ಲಿ ಪಿಂಡದಾನವನ್ನ ಮಾಡಿ ಎಳ್ಳು, ಕರಿ ಎಳ್ಳು ನೀರನ್ನ ಹಿಡಿದು ತರ್ಪಣವನ್ನ ಕೊಡ್ತಾರೆ. ಸೊ ತರ್ಪಣವನ್ನ ಕೊಟ್ಟಾಗ ಇದು ನನ್ನದಲ್ಲ, ಇದು ನಿಮಗೆ ಸೇರಿರುವಂತಹದ್ದು ಅಂತ ಹೇಳಿ ನಾವು ಗೌರವನ ಅವರಿಗೆ ಆಹಾರವನ್ನು ಕೊಟ್ಟಾಗೆ ಅವರ ಆತ್ಮ ಸ್ವ ಏನು ಆ ಅಂದ್ರೆ ದೇಹ ಸ್ವರೂಪದಲ್ಲಿ ಇರೋದಿಲ್ಲ ಅಲ್ವಾ, ಆತ್ಮ ರೂಪದಲ್ಲಿ ಇರುವಂತಹವರಿಗೆ ಅಥವಾ ಜೀವಾತ್ಮ ರೂಪದಲ್ಲಿ ಇದ್ದು ಅವರು ನೆಕ್ಸ್ಟ್ ಒಂಥರ ಅವರು ಸಂಪೂರ್ಣ ದೇವರ ಒಂದು ಇದಲ್ಲ, ಆದರೆ ನಮ್ಮ ಪೂರ್ವಜರಾಗಿ ನಮ್ಮನ್ನು ಆಶೀರ್ವದಿಸ್ತಾರೆ ಅನ್ನುವಂತಹ ಕಾಲದಿಂದ ನಾವು ಅವರಿಗೆ ತರ್ಪಣಾದಿಗಳನ್ನ ಕೊಟ್ಟು ಅವರನ್ನ ಸಂತೃಪ್ತಿಗೊಳಿಸ್ತೇವೆ. ಹಾಗೆ ಪಿಂಡ ಪ್ರದಾನಗಳನ್ನ ಮಾಡ್ತಾರೆ ಕೆಲವೊಂದಿಷ್ಟು ಜನ. ಪಿಂಡ ಪ್ರದಾನ ಮಾಡಿ ಕೂಡ ಅವರ ಹಸಿವನ್ನ ಇಂಗಿಸುವಂತಹದ್ದು. ಒಂದು ಈಗಾಗಲೇ ಹೇಳಿದೆ, ಹದಿನೈದು ದಿನಗಳ ಕಾಲ ಸಮಯಾವಕಾಶ ಇರ್ತದೆ. ಆದ್ರೆ ಮಾಡ್ಕೊಳ್ಳಕ್ ಆಗ್ಲಿಲ್ಲ ಅನ್ನುವಂತಹವರು ಅಮಾವಾಸ್ಯೆ ದಿನ ಕೂಡ ಮಾಡಿ, ಅಂದ್ರೆ ಶ್ರಾದ್ದ ಕಾರ್ಯಗಳನ್ನ ಮಾಡಿ ಪಿತೃಗಳ ಸಂತೃಪ್ತಿಯನ್ನ ಕಳಿಸಿ ನಾವು ಅವರ ಆಶೀರ್ವಾದವನ್ನ ಪಡಿಬಹುದು. ಇನ್ನೊಂದು ಕೆಲಸ ಏನು ಮಾಡ್ಬೋದಪ್ಪ, ದಾನ ಧರ್ಮಾದಿಗಳನ್ನ ಮಾಡಬಹುದು. ಬ್ರಾಹ್ಮಣರು ಹಸುಗಳು, ಕಾಗೆ ಇವುಗಳಿಗೆ ಆಹಾರವನ್ನ ಕೊಡುವಂತಹದ್ದು, ಅಂದ್ರೆ ಬ್ರಾಹ್ಮಣರಿಗೆ ಊಟ ಹಾಕುವಂತಹದ್ದು, ಹಸುಗಳಿಗೆ ಗೋಗ್ರಾಸವನ್ನು ಕೊಡುವಂತಹದ್ದು. ಹಾಗೆ ನಾವು ಪಿತೃಗಳನ್ನ ಕಾಗೆ ರೂಪದಲ್ಲಿ ನಾವು ನೋಡ್ತೇವೆ. ಅಂದ್ರೆ ನಾವು ಏನು ಶ್ರಾದ್ದಾದಿಗಳನ್ನು ಮಾಡ್ತೇವೋ ಅದರ ಪಿಂಡದಾನವನ್ನ ಇಡುವಾಗ ಕಾಗೆಗಳನ್ನ ಕರೆದು ನಾವು ಆಹಾರ ಅಂದ್ರೆ ಪಿತೃಗಳನ್ನ ಕಾಗೆ ರೂಪದಲ್ಲಿ ಇರ್ತಾರೆ ಅನ್ನುವಂಥದ್ದನ್ನ ನಾವು ಗಮನಿಸ್ತೇವೆ. ಈ ರೀತಿಯಾಗಿ ಅವರನ್ನ ಕರೆದು ಆಹಾರ, ನಿಮಗೆ ಇಷ್ಟಪಟ್ಟಂತ ಆಹಾರನ ಸ್ವೀಕಾರ ಮಾಡಿ ಅನ್ನುವಂಥದ್ದು ನಾವಲ್ಲಿ ಹೇಳಿ ಅವರಿಗೆ ಕಳಿಸ್ಕೊಡ್ತೇವೆ ಅಲ್ವಾ. ಸೊ ಅದು ಅವರಿಗೆ ಒಂದು ಶ್ರಾದ್ದ ಕಾರ್ಯಗಳನ್ನು ಮಾಡುವಂತಹದ್ದು. ಇನ್ನು ಈ ರೀತಿಯಾದಂತಹ ದಾನ ಧರ್ಮಾದಿಗಳನ್ನ ಮಾಡುವಂತಹದ್ದು ಕೂಡ ಪಿತೃಗಳಿಗೆ ಅಥವಾ ನಮ್ಮ ಪೂರ್ವಜರಿಗೆ ಒಂದು ಗೌರವ ಸಲ್ಲಿಸಿದಂತ ಆಗ್ತದೆ. ಆ ಇದೆಲ್ಲದರ ಹೊರತ ಹೊರತಾಗಿ ನಮ್ಮ ಪಿತೃಗಳ ಆರಾಧನೆಯನ್ನು ನಾವು ಮಾಡಬೇಕು. ಕೆಲವೊಂದಿಷ್ಟು ಜನ ಹಬ್ಬ ಹರಿದಿನಗಳಲ್ಲಿ ಮಾಡ್ತಾರೆ, ಅದು ತಪ್ಪಾದ ಒಂದು ಇದು. ಹಬ್ಬ ದಿನಗಳಲ್ಲಿ ಎಡೆ ಕೊಡುವಂತದ್ದು ಅಂತ ಹೇಳ್ತಾರೆ, ಅದು ತಪ್ಪು ವಿಷಯ. ಒಂದು ವೇಳೆ ಹಬ್ಬದ ದಿನ ಸತ್ತಿದ್ರೆ ಕೊಡಬಹುದು. ಆ ಹಬ್ಬದ ದಿನ ದೇವತಾರಾಧನೆಯನ್ನ ಮಾಡಬೇಕು ಹೊರತು ಪಿತೃಗಳ ಆರಾಧನೆ ಅಲ್ಲ. ಪಿತೃಗಳ ಆರಾಧನೆಯನ್ನು ನಾವು ಅವರಿಗೆ ಸಂಬಂಧಪಟ್ಟ ದಿನಗಳಲ್ಲೇ ಮಾಡಬೇಕು, ಅಥವಾ ಪಿಕ್ಷ ಒಂದು pitru paksha ದ ಒಂದು ಹದಿನೈದು ದಿನಗಳಲ್ಲಿ ಮಾಡಬಹುದೇ ಹೊರತು ಅನೇಕ ಅನೇಕ ಒಂದು ಪ್ರದೇಶಗಳಲ್ಲಿದೆ ಹಬ್ಬ ದಿನಗಳಲ್ಲಿ ಪಿತೃ ನಮ್ಮ ಪೂರ್ವಜರ ಇವರಿಗೆ ಎಡೆ ಎಡೆ ಕೊಡುವಂತಹದ್ದು, ಅದು ತಪ್ಪಾದ ನಿರ್ಧಾರ. ಅವರು ನಡೆಸ್ಕೊಂಡು ಬಂದಿರ್ತಾರೆ, ಅದರಿಂದ ನಾವು ಜಾಸ್ತಿಯಾಗಿ ಅದನ್ನೇನು ಹೇಳಲಿಕ್ಕಾಗಲ್ಲ. ಆದ್ರೆ ಅದು ಒಂದು ತಪ್ಪಾದಂತಹ ಒಂದು ಪದ್ಧತಿ ಆಗಿರ್ತದೆ, ಅದನ್ನ ಸ್ವಲ್ಪ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಎಡೆ ಕೊಡುವಂತಹದ್ದನ್ನು ನಾವು ಪಿತೃಗಳ ಸತ್ತಂತ ದಿನ ಅಥವಾ ಅಂದ್ರೆ ಆ ಮಿತಿಗೆ ಕೊಡಬೇಕು, ಇಲ್ಲ ಅಂತಂದ್ರೆ pitru paksha ದ ಹದಿನೈದು ದಿನಗಳಲ್ಲಿ ಅಥವಾ ಅಮಾವಾಸ್ಯೆ ದಿನ ಅಂದ್ರೆ ಸರ್ವಪಿತೃ ಅಮಾವಾಸ್ಯೆ ಅಥವಾ mahalaya amavasya ದಿನ ನಾವು ಕೊಡಬಹುದು. ಅವತ್ತಿನ ಒಂದು ದಿನಗಳಲ್ಲಿ ನಾವು ಅಮಾವಾಸ್ಯೆಯ ಕಾರಣದಿಂದ ಯಾವುದೇ ರೀತಿಯಾದಂತಹ ಶುಭ ಕಾರ್ಯಗಳನ್ನಂತೂ ಮಾಡೋದಿಲ್ಲ, ಕೇವಲ ಪಿತೃಗಳ ಆರಾಧನೆ ಮಾಡುವಂತಹದ್ದು. ಒಂದು ಭಾಗದಲ್ಲಿ ಪಿತೃಗಳ ಆರಾಧನೆ ಆಗ ನಂತರದಲ್ಲಿ pitru paksha ದ ಆ ನಂತರದಲ್ಲಿ ಶುರುವಾಗೋದೇ ದೇವಿಯ ಸಮಯ, ನವ ನವರಾತ್ರಿ. ಅಂದ್ರೆ ಏನು ನಮಗೆ ನವರಾತ್ರಿ ಆರಂಭ ಆಗ್ತದೋ ಹತ್ತು ದಿನಗಳ ಒಂದು ಇದರಲ್ಲಿ, ಸೊ ದೇವಿಯ ಅನುಗ್ರಹ ನಮಗೆ ಸಿಗಲಿಕ್ಕೆ ಸುಲಭ ಆಗ್ತದೆ. ಪಿತೃಗಳ ಆರಾಧನೆ ಮಾಡಿ ಅವರನ್ನ ಸಂತೃಪ್ತಿಗೊಳಿಸಿ ನಾವು ಸಂತುಷ್ಟಿಗೊಳಿಸಿದಾಗ ನಮಗೆ ದೇವಿಯ ಅನುಗ್ರಹ ಅತಿ ಶೀಘ್ರದಲ್ಲಿ ಆಗುವಂಥದ್ದು ಕಂಡು ಬರ್ತದೆ. ಹಾಗಾಗಿ ಈ ಒಂದು ಮಹಾಲಯ ಅಮಾವಾಸ್ಯೆ ಭಾನುವಾರ ಇಪ್ಪತ್ತೊಂದಕ್ಕೆ ಇರುವಂತಹ mahalaya amavasya ದಿನ ನಿಮ್ಮ ಪಿತೃಗಳ ಒಂದು ಸಮೃದ್ಧಿ ಅಂದ್ರೆ ಅವರ ಒಂದು ಸಂತುಷ್ಟಿಗೊಳಿಸಿ, ಹಾಗೆ ನಿಮ್ಮ ಮುಂದಿನ ಜೀವನವನ್ನ ಅತ್ಯುತ್ತಮವಾಗಿ ಒಂದು ದಾರಿಯಲ್ಲಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಒಳ್ಳೆಯ ಒಂದು ಸುಗಮವಾದಂತಹ ದಾರಿ ನಿಮಗೆ ಕಂಡು ಬರ್ತದೆ ಅನ್ನುವಂಥದ್ದನ್ನ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೀವು ನಿಮ್ಮ ಗೆಳೆಯರಿರ್ಬೋದು, ಕುಟುಂಬಸ್ಥರಿರ್ಬೋದು, ಅವರುಗಳಿಗೆ ಕೂಡ ಒಳ್ಳೇದಾಗ್ಲಿ ಅನ್ನುವಂಥ ಬಯಸೋದಿದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ ವಿಷಯವನ್ನ ಕೂಡ ತಿಳ್ಕೊಳ್ಳಿಕ್ಕೆ ಹೇಳ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗ್ಲಿ.